ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ದೇವಿ ಭಾಗವತದಲ್ಲಿ ಕಂಸನ ಕೈಯಿಂದ ಹತರಾದ ದೇವಕಿಯ 6 ಬಾಲಕರ ಪೂರ್ವಚರಿತ್ರೆ ಹಾಗೂ ದೇವತೆಗಳ ಮತ್ತು ದಾನವರ ಅಂಶಾವತಾರದ ಕಥೆ ಎಂಬ ಕಥಾಭಾಗಕ್ಕೆ ಸ್ವಾಗತ. ಜನಮೇಜಯನು ಕೇಳಿದನು, ತಾತ, ಆ ಬಾಲಕನು ಹಿಂದಿನ ಜನ್ಮದಲ್ಲಿ ಎಂತಹ ಪಾಪವನ್ನು ಮಾಡಿದ್ದನು? ಅದರಿಂದ ಹುಟ್ಟುತ್ತಲೇ ದುರಾಚಾರಿ ಕಂಸನ ಕೈಯಿಂದ ಮೃತ್ಯುಮುಖನಾದನು. ಮುನಿವರ್ಯ ನಾರದರಾದರು ಪರಮ ಜ್ಞಾನಿ, ಧರ್ಮಪರಾಯಣ, ಪ್ರಧಾನ ಧರ್ಮವೇತ್ತರು ಆಗಿದ್ದರು. ಹಾಗಿರುವಾಗ ಅವರು ಇಂತಹ ಪಾಪವನ್ನು ಏಕೆ ಮಾಡಿಸಿದರು? ಸ್ವತಃ ಪಾಪ ಮಾಡುವವನು ಮತ್ತು ಹೇಳಿ ಪಾಪ ಮಾಡಿಸುವವನು ಸಮಾನ ಪಾಪಿಗಳು ಎಂದು ವಿದ್ವಾಂಸರು ಹೇಳುತ್ತಾರೆ. ಮತ್ತೆ ನಾರದ ಮುನಿಗಳು ದುರಾಚಾರಿ ಕಂಸನನ್ನು ಈ ಘೋರ ಪಾಪಕರ್ಮದಲ್ಲಿ ಪ್ರವೃತ್ತನಾಗುವಂತೆ ಏಕೆ ಪ್ರೇರೇಪಿಸಿದರು? ಈ ವಿಷಯದಲ್ಲಿ ನನಗೆ ತುಂಬಾ ಸಂದೇಹ ಉಂಟಾಗುತ್ತಿದೆ. ಆದ್ದರಿಂದ ಯಾವ ಕರ್ಮ ವಿಪಾಕದಿಂದ ಬಾಲಕರು ಹುಟ್ಟಿದಾಕ್ಷಣ ಮೃತರಾದರು, ಇದನ್ನು ತಿಳಿಸುವ ಕೃಪೆ ಮಾಡಿರಿ. ವ್ಯಾಸರು ಹೇಳುತ್ತಾರೆ, ನಾರದರು ಎಂದೂ ಸುಳ್ಳು ಹೇಳುವವರಲ್ಲ. ಅವರು ತುಂಬಾ ಸತ್ಯಭಾಷಿ ಹಾಗೂ ಪುಣ್ಯಾತ್ಮ ಪುರುಷರಾಗಿದ್ದಾರೆ. ಕಾರ್ಯ ಸಾಧನೆಯಲ್ಲಿ ಅವರು ಸದಾ ಮುಳುಗಿರುತ್ತಾರೆ. ಇದರಿಂದಲೇ ಹುಟ್ಟಿದ ಕ್ಷಣ ದೇವಕಿಯ 6 ಪುತ್ರರನ್ನು ಕೊಲ್ಲಿಸಿದರು. ಆ ಮರಣಶೀಲ ಬಾಲಕರು ಷಡ್ಗರ್ಭ ಎಂಬ ದೇವತೆಗಳಾಗಿದ್ದರು. ಶಾಪದ ಕಾರಣದಿಂದ ಅವರ ನಿಧನವ ನಿಶ್ಚಿತವಾಯಿತು. ಆದ್ದರಿಂದ ಅವರು ಸತ್ತು ಹೋದರು. ರಾಜನೇ, ಅವರ ಶಾಪದ ಕಾರಣವನ್ನು ಹೇಳುವೆನು ಕೇಳು. ಸ್ವಯಂಭುವ ಮನ್ವಂತರದ ಮಾತು. ಇವರು 6 ಮುನಿಗಳು ಮರೀಚಿಯ ಬಲಿಷ್ಠರಾದ ಪುತ್ರರಾಗಿದ್ದರು. ಮರೀಚಿಯ ಪತ್ನಿ ಊರ್ನಾಳ ಗರ್ಭದಿಂದ ಇವರು ಹುಟ್ಟಿದ್ದರು. ಅವರು ಧರ್ಮಶಾಸ್ತ್ರದ ಪ್ರಕಾಂಡ ಪಂಡಿತರಾಗಿದ್ದರು. ಒಮ್ಮೆ ಬ್ರಹ್ಮದೇವರ ಯಾವುದೋ ಮಾತನ್ನು ಕೇಳಿ ಈ ಮರೀಚಿ ಕುಮಾರರಿಗೆ ನಗು ಬಂತು. ಆಗ ಬ್ರಹ್ಮದೇವರು, ನೀವು ಇಲ್ಲಿ ಇರಲು ಯೋಗ್ಯರಲ್ಲ, ಧರೆಗೆ ಹೋಗಿ ದೈತ್ಯ ಯೋನಿಯಲ್ಲಿ ಹುಟ್ಟಿರಿ ಎಂದು ಶಪಿಸಿದರು. ರಾಜನೇ, ಆ ಷಡ್ಗರ್ಭರು ಕಾಲನೇಮಿ ಎಂಬ ದೈತ್ಯರ ಪುತ್ರರಾಗಿದ್ದರು. ಮುಂದಿನ ಜನ್ಮದಲ್ಲಿ ಹಿರಣ್ಯಕಶಿಪುವಿನ ಪುತ್ರರಾಗಿ ಇವರಿಗೆ ಜಗತ್ತಿಗೆ ಬರಬೇಕಾಗಿತ್ತು. ಆದರೆ ಇವರ ಹಿಂದಿನ ಜ್ಞಾನವು ಈಗಲೂ ಹಾಗೆಯೇ ಇತ್ತು. ಆದ್ದರಿಂದ ಹಿಂದಿನ ಜನ್ಮದ ಶಾಪದಿಂದ ಭಯಗೊಂಡು ಆ ಜನ್ಮದಲ್ಲಿ ಇವರು ಶಾಂತರಾಗಿ ಎಚ್ಚರಿಕೆಯಿಂದ ತಪಸ್ಸು ಮಾಡತೊಡಗಿದರು. ಆಗ ಈ ಷಡ್ಗರ್ಭರ ಮೇಲೆ ಪ್ರಸನ್ನರಾಗಿ ಬ್ರಹ್ಮದೇವರು ವರವನ್ನು ಕೊಡಲು ಮುಂದಾದರು. ಬ್ರಹ್ಮದೇವರು ಹೇಳಿದರು, ಮಹಾನುಭಾವರೇ, ನೀವು ನನಗೆ ಕೃಪಾಪಾತ್ರ ಮೊಮ್ಮಕ್ಕಳಾಗಿರುವಿರಿ. ಹಿಂದೆ ನಾನೇ ನಿಮಗೆ ಶಾಪವನ್ನು ಕೊಟ್ಟಿದ್ದೆ. ಆದರೆ ಈಗ ನಾನು ನಿಮ್ಮ ಮೇಲೆ ಪ್ರಸನ್ನನಾಗಿರುವೆನು. ನೀವು ಬೇಕಾದ ವರವನ್ನು ಕೇಳಿಕೊಳ್ಳಿರಿ. ವ್ಯಾಸರು ಹೇಳಿದರು, ಬ್ರಹ್ಮದೇವರ ವಚನವನ್ನು ಕೇಳಿ ಷಡ್ಗರ್ಭರ ಮನಸ್ಸು ಸಂತೋಷಗೊಂಡಿತು. ಅವರು ತಮ್ಮ ಕಾರ್ಯವನ್ನು ಸಾಧಿಸಿಕೊಳ್ಳಲು ತತ್ಪರರಾಗಿದ್ದರು. ಆದ್ದರಿಂದ ಎಲ್ಲರೂ ತಮಗೆ ಇಷ್ಟವಾದ ವರವನ್ನು ಕೇಳಿದರು. ಆ ಷಡ್ಗರ್ಭರು ಕೇಳುತ್ತಾರೆ, ಪಿತಾಮಹ ಬ್ರಹ್ಮದೇವರೇ, ನೀವು ಪ್ರಸನ್ನರಾಗಿರುವಿರಾದರೆ ನಮಗೆ ಅಭೀಷ್ಟವಾದ ವರವನ್ನು ಕೊಡಲು ಕೃಪೆ ಮಾಡಿರಿ. ದೇವತೆಗಳು, ಮಾನವರು, ಮಹೋರಗ, ಗಂಧರ್ವ, ಸಿದ್ಧೇಶ್ವರ ಇವರೆಲ್ಲರಿಂದ ನಾವು ಅವಧ್ಯರಾಗಬೇಕು. ಇವರಲ್ಲಿ ಯಾರಿಂದಲೂ ನಾವು ಸಾಯಬಾರದು. ಇದೇ ನಮ್ಮ ಬಯಕೆಯಾಗಿದೆ. ವ್ಯಾಸರು ಹೇಳುತ್ತಾರೆ, ಆಗ ಬ್ರಹ್ಮದೇವರು ಷಡ್ಗರ್ಭರಲ್ಲಿ ಹೇಳಿದರು, ನಿಮ್ಮ ಈ ಅಭಿಲಾಷೆಗಳೆಲ್ಲ ಪೂರ್ಣವಾಗುವವು. ಮಹಾನುಭಾವರೇ, ಈಗ ನೀವು ಹೋಗಬಹುದು. ನನ್ನ ವಾಣಿಯು ಅಮೋಘವಾಗಿದೆ, ಇದರಲ್ಲಿ ಸಂಶಯವೇ ಇಲ್ಲ. ರಾಜನೇ, ಬ್ರಹ್ಮದೇವರು ಷಡ್ಗರ್ಭರಿಗೆ ವರವನ್ನು ಕೊಟ್ಟಾಗ ಅವರು ಅತ್ಯಂತ ಸಂತೋಷಗೊಂಡರು. ಆದರೆ ಹಿರಣ್ಯಕಶಿಪು ಅವರ ವ್ಯವಹಾರದಿಂದ ಉರಿದು ಬಿದ್ದನು. ಅವನು ಕುಪಿತನಾಗಿ ಹೇಳಿದನು, ಪುತ್ರರಿರ, ನೀವು ನನ್ನನ್ನು ಬಿಟ್ಟು ಬ್ರಹ್ಮದೇವರನ್ನು ಒಲಿಸಿಕೊಳ್ಳಲು ಪ್ರಯತ್ನಿಸಿದಿರಿ. ನಾನು ಇಂತಹ ಬಲಶಾಲಿಯಾಗಿದ್ದರೂ ನೀವು ವರವನ್ನು ಪಡೆಯಲು ಅವನನ್ನು, ಅಂದರೆ ಆ ಬ್ರಹ್ಮದೇವನನ್ನು ಸ್ತುತಿಸಿದಿರಿ ಹಾಗೂ ನನ್ನ ಸ್ನೇಹವನ್ನು ತಿರಸ್ಕರಿಸಿದಿರಿ. ಇದರ ಫಲವಾಗಿ ಈಗ ನಿಮ್ಮನ್ನು ತ್ಯಜಿಸುತ್ತಿದ್ದೇನೆ. ನೀವು ಪಾತಾಳಕ್ಕೆ ಹೊರಟು ಹೋಗಿರಿ. ಇಷ್ಟರವರೆಗೆ ಷಡ್ಗರ್ಭರೆಂದು ನೀವು ಜಗತ್ತಿನಲ್ಲಿ ವಿಖ್ಯಾತರಾಗಿದ್ದೀರಿ. ಆದರೆ ಈಗ ಪಾತಾಳಕ್ಕೆ ಹೋಗಿ ನಿದ್ದೆಗೆ ವಶರಾಗಿ ಬಹಳ ವರ್ಷಗಳವರೆಗೆ ಮಲಗಿಯೇ ಇರಿ. ಬಳಿಕ ಪ್ರತಿ ವರ್ಷ ಸರದಿಯಂತೆ ನೀವು ದೇವಕಿಯ ಗರ್ಭದಿಂದ ಹುಟ್ಟಬೇಕಾಗುವುದು. ನಿಮ್ಮ ಹಿಂದಿನ ತಂದೆ ಕಾಲನೇಮಿ ಆಗ ಕಂಸ ಎಂಬ ಹೆಸರಿನಿಂದ ಪ್ರಸಿದ್ಧನಾಗುವನು. ಹಾಗೂ ಹುಟ್ಟುತ್ತಲೇ ನೀವು ಆ ಕಂಸನ ಕೈಯಿಂದ ಸಾಯುವಿರಿ. ವ್ಯಾಸರು ಹೇಳುತ್ತಾರೆ, ಹಿರಣ್ಯಕಶಿಪು ಹೀಗೆ ಶಾಪ ಕೊಟ್ಟ ಕಾರಣದಿಂದಲೇ ಷಡ್ಗರ್ಭರು ಪದೇ ಪದೇ ದೇವಕಿಯ ಗರ್ಭದಿಂದ ಹುಟ್ಟಬೇಕಾಯಿತು. ಶಾಪಕ್ಕನುಸಾರ ಆ 6 ಬಾಲಕರು ಸತ್ತು ಹೋದರು. ಏಳನೆಯ ಬಾರಿ ಮಹಾಶೇಷನು ತನ್ನ ಅಂಶದಿಂದ ದೇವಕಿಯ ಗರ್ಭಕ್ಕೆ ಆಗಮಿಸಿದನು. ಸಂಯೋಗದಿಂದ ಆ ಗರ್ಭವನ್ನು ಯೋಗಮಾಯೆಯು ಬಲವಂತವಾಗಿ ಆಕರ್ಷಿಸಿ ರೋಹಿಣಿಯ ಗರ್ಭದಲ್ಲಿ ಸ್ಥಾಪಿಸಿದಳು. 5 ತಿಂಗಳಾದಾಗ ಈ ಗರ್ಭವು ಸ್ರಾವವಾಯಿತು ಎಂಬ ಮಾತು ಎಲ್ಲರೂ ತಿಳಿದುಕೊಂಡರು. ದೇವಕಿಯ ಗರ್ಭಪಾತವಾಯಿತೆಂದು ಕಂಸನಿಗೂ ಅರಿವಾಯಿತು. ಈ ಸಮಾಚಾರವು ಆ ದುರಾತ್ಮನಿಗೆ ತುಂಬಾ ಸುಖಪ್ರದವಾಗಿತ್ತು. ಕೇಳಿ ಅವನು ಆನಂದಿತನಾದನು.
ದೇವಕಿಯ ಎಂಟನೆಯ ಗರ್ಭದಲ್ಲಿ ಸಾಕ್ಷಾತ್ ಭಗವಂತನೇ ಆಗಮಿಸಿದನು. ದೇವತೆಗಳ ಕಾರ್ಯವನ್ನು ಸಾಧಿಸುವುದು ಮತ್ತು ಭೂಭಾರವನ್ನು ಹರಿಸಲಿಕ್ಕಾಗಿ ಅವನ ಆಗಮನದ ಮುಖ್ಯ ಪ್ರಯೋಜನವಾಗಿತ್ತು. ಜನಮೇಜಯನು ಕೇಳುತ್ತಾನೆ, ಮುನಿವರ್ಯರೇ, ವಸುದೇವನು ಕಶ್ಯಪರ ಅಂಶನಾಗಿದ್ದನು. ಅವರಲ್ಲೇ ಇವರಲ್ಲೇ ಭಗವಾನ್ ಶೇಷ ಮತ್ತು ವಿಷ್ಣು ತಮ್ಮ ಅಂಶದಿಂದ ಪ್ರಕಟರಾಗಿದ್ದರು. ಈ ಪ್ರಸಂಗವನ್ನು ತಾವು ವರ್ಣಿಸಿಬಿಟ್ಟಿರುವಿರಿ. ಈಗ ಪೃಥಿವಿಯು ಪ್ರಾರ್ಥಿಸಿದಾಗ ಆಕೆಯ ಭಾರವನ್ನು ಕಳೆಯಲಿಕ್ಕಾಗಿ ಇತರ ದೇವತೆಗಳು ಅವತರಿಸಿದ್ದರು. ಅವನ್ನು ತಿಳಿಸುವ ಕೃಪೆ ಮಾಡಿರಿ. ವ್ಯಾಸರು ಹೇಳುತ್ತಾರೆ, ಯಾವ ಯಾವ ದೇವತೆಗಳು ದಾನವರು ತಮ್ಮ ತಮ್ಮ ಅಂಶದಿಂದ ಧರೆಯಲ್ಲಿ ವಿಖ್ಯಾತರಾದರು ಎಂಬ ವೃತ್ತಾಂತವನ್ನು ಸಂಕ್ಷೇಪವಾಗಿ ನಿನಗೆ ಹೇಳುವೆನು ಕೇಳು. ವಸುದೇವನು ಕಶ್ಯಪರ ಅಂಶದಿಂದ ಮತ್ತು ದೇವಕಿಯು ಅದಿತಿಯ ಅಂಶದಿಂದ ಪ್ರಕಟರಾಗಿದ್ದರು. ಬಲದೇವನು ಮಹಾಶೇಷನ ಅಂಶನಾಗಿದ್ದನು. ಇವರೆಲ್ಲರೂ ಪ್ರಕಟರಾದ ಮೇಲೆ ಧರ್ಮನಂದನ ನಾರಾಯಣನ ಮಾತು ಹೇಳಿತ್ತಲ್ಲ, ಅವನೇ ಶ್ರೀಮಾನ್ ಸಾಕ್ಷಾತ್ ಭಗವಾನ್ ಶ್ರೀಕೃಷ್ಣನಾಗಿ ಅವತರಿಸಿದ್ದನು. ಮುನಿವರ್ಯ ನಾರಾಯಣನು ಶ್ರೀಕೃಷ್ಣ ರೂಪದಿಂದ ಪ್ರಕಟನಾದಾಗ ಅವನ ತಮ್ಮ ನರನು ಅರ್ಜುನನಾಗಿ ಬಂದಿದ್ದನು. ಧರ್ಮನ ಅಂಶದಿಂದ ಯುಧಿಷ್ಠಿರ, ವಾಯುವಿನ ಅಂಶದಿಂದ ಭೀಮಸೇನ, ಅಶ್ವಿನಿ ಕುಮಾರರ ಅಂಶದಿಂದ ಮಹಾಬಲಿ ನಕುಲ ಮತ್ತು ಸಹದೇವರಾದರು. ಕರ್ಣನನ್ನು ಸೂರ್ಯನ ಅಂಶವೆಂದು ತಿಳಿಸಲಾಗುತ್ತದೆ. ವಿದುರನನ್ನು ಧರ್ಮನ ಅಂಶವೆಂದು ತಿಳಿಯಲಾಗಿದೆ. ದ್ರೋಣಾಚಾರ್ಯರು ಬೃಹಸ್ಪತಿಯ ಅಂಶದಿಂದ ಹಾಗೂ ಅಶ್ವತ್ಥಾಮನು ರುದ್ರನ ಅಂಶದಿಂದ ಉತ್ಪನ್ನರಾಗಿದ್ದರು. ಸ್ವಯಂ ಸಮುದ್ರನು ಶಾಂತನೂ ಆಗಿದ್ದನು ಮತ್ತು ಗಂಗೆಯು ಅವನ ಪತ್ನಿಯಾಗಿದ್ದಳು. ಪುರಾಣ ಪ್ರಸಿದ್ಧ ಗಂಧರ್ವರಾಜನು ದೇವಕನಾಗಿ ಧರೆಗೆ ಬಂದಿದ್ದನು. ಭೀಷ್ಮ ಪಿತಾಮಹರು ವಸು ಹಾಗೂ ವಿರಾಟರಾಜನು ಮರುದ್ಗಣರ ಅಂಶವೆಂದು ಹೇಳುತ್ತಾರೆ. ಅರಿಷ್ಟನೇಮಿಯ ಪುತ್ರ ಹಂಸನು ಜಗತ್ತಿಗೆ ಬಂದು ಧೃತರಾಷ್ಟ್ರನೆಂದು ಪ್ರಸಿದ್ಧನಾದನು. ಕೃಪಾಚಾರ್ಯರನ್ನು ಯಾವುದೋ ಒಂದು ಮರುದ್ಗಣದ ಅಂಶವೆಂದು, ಕೃತವರ್ಮನನ್ನು ಇನ್ನೊಂದು ಮರುದ್ಗಣನ ಅಂಶನೆಂದು ಹೇಳಲಾಗುತ್ತದೆ. ರಾಜನೇ, ದುರ್ಯೋಧನನನ್ನು ಕಲಿಯ ಅಂಶ ಮತ್ತು ಶಕುನಿಯನ್ನು ದ್ವಾಪರದ ಅಂಶವೆಂದು ತಿಳಿ. ಪ್ರಸಿದ್ಧ ಸೋಮನಂದನ ಸವರ್ಚ ಭೂಮಂಡಲದಲ್ಲಿ ಸೋಮಪ್ರರುಯಾದವ ಎಂದು ವಿಖ್ಯಾತರಾದನು. ದುಷ್ಟದ್ಯುಮ್ನ ಮತ್ತು ಶಿಖಂಡಿ ಕ್ರಮವಾಗಿ ಅಗ್ನಿ ಮತ್ತು ರಾಕ್ಷಸನ ಅಂಶರಾಗಿದ್ದರು. ಪ್ರದ್ಯುಮ್ನನನ್ನು ಸನತ್ಕುಮಾರ ಅಂಶವೆಂದು ಹೇಳುತ್ತಾರೆ. ದ್ರುಪದನು ವರುಣನ ಅಂಶನಾಗಿದ್ದನು. ಸಾಕ್ಷಾತ್ ಭಗವತಿ ಲಕ್ಷ್ಮಿಯು ದ್ರೌಪದಿಯಾಗಿ ಜಗತ್ತಿಗೆ ಬಂದಿದ್ದಳು. ದ್ರೌಪದಿಯ 5 ಪುತ್ರರು ವಿಶ್ವೇ ದೇವತೆಗಳ ಅಂಶರಾಗಿದ್ದರು. ಸಿದ್ಧಿ, ಧೃತಿ, ಮತಿ 3 ದೇವಿಯರು ಕುಂತಿ, ಮಾದ್ರಿ ಮತ್ತು ಗಾಂಧಾರಿಯ ರೂಪದಿಂದ ಭೂಮಂಡಲಕ್ಕೆ ಬಂದಿದ್ದರು. ಭಗವಾನ್ ಶ್ರೀಕೃಷ್ಣನ ಧರ್ಮಪತ್ನಿಯರೆಲ್ಲರೂ ಸ್ವರ್ಗದ ದಿವ್ಯ ರಮಣೀಯರಾಗಿದ್ದಾರೆ.
ಇಂದ್ರನ ಸಂಪರ್ಕದಲ್ಲಿ ಇರುವವರೆಲ್ಲರೂ ಅವನ ಪ್ರೇರಣೆಯಿಂದ ಧರೆಯಲ್ಲಿ ದುರಾಚಾರಿ ನರಪತಿಗಳಾಗಿದ್ದರು. ಶಿಶುಪಾಲನು ಹಿರಣ್ಯಕಶಿಪುವಿನ ಅಂಶನಾಗಿದ್ದನು. ವಿಪ್ರಚಿತ್ತಿ ಜರಾಸಂಧನಾಗಿ, ಪ್ರಹ್ಲಾದನು ಶಲ್ಯನಾಗಿ ಹುಟ್ಟಿದ್ದರು. ಕಾಲನೇಮಿಯು ಕಂಸನಾದನು. ಹಯಶಿರನು ಕೇಶಿಯಾದನು. ಬಲಿಕುಮಾರ ಕಕುದ್ಮಿ ಅರಿಷ್ಟಾಸುರನಾದನು. ಅವನು ಶ್ರೀಕೃಷ್ಣನ ಕೈಯಿಂದ ಗೋಕುಲದಲ್ಲಿ ಹತನಾದನು. ಅನುಹ್ಲಾದ ದೃಷ್ಟಕೇತು ಆದನು. ಭಗದತ್ತನು ಬಾಷ್ಕಲನಾದನು. ಲಂಬನು ಪ್ರಲಂಬಾಸುರನಾದನು. ಕರನು ಧೇನುಕಾಸುರನಾದನು. ವಾರಾಹ ಮತ್ತು ಕಿಶೋರ ಎಂಬ ಅತ್ಯಂತ ಭಯಂಕರ ದೈತ್ಯರಿಬ್ಬರು ಚಾಣೂರ ಮತ್ತು ಮುಷ್ಟಿಕರೆಂದು ಖ್ಯಾತ ಜಟ್ಟಿಗಳಾಗಿದ್ದರು. ದ್ವಿತೀಯ ಪುತ್ರ ಅರಿಷ್ಟಾಸುರ ಕುವಲಯ ಪೀಡ ಎಂಬ ಆನೆಯಾಗಿದ್ದನು. ಬಲಿಯ ಪುತ್ರಿ ರತ್ನಮಾಲ ಪೂತನ ಆದಳು. ಆಕೆಯ ತಮ್ಮ ಬಕಾಸುರನಾದನು. ಯಮ, ರುದ್ರ, ಕಾಮ ಮತ್ತು ಕ್ರೋಧ ಈ ನಾಲ್ವರ ಅಂಶದಿಂದ ಯಶ್ವತ್ಥಾಮನ ಜನ್ಮವಾಗಿತ್ತು. ಬ್ರಹ್ಮಾದಿ ಪ್ರಧಾನ ದೇವತೆಗಳು ಪ್ರಾರ್ಥಿಸಲು ಭಗವಾನ್ ಶ್ರೀಹರಿಯ ಬಳಿಗೆ ಹೋಗಿದ್ದಾಗ ಭಗವಂತನು ಅವರಿಗೆ ಕಪ್ಪು ಮತ್ತು ಬಿಳಿಯ ಕೂದಲುಗಳನ್ನು ಕೊಟ್ಟಿದ್ದನು. ಅನಂತರ ಭೂಭಾರವನ್ನು ಕಳೆಯಲಿಕ್ಕಾಗಿ ಆ ಕಪ್ಪು ಕೂದಲಿನಿಂದ ಭಗವಾನ್ ಶ್ರೀಕೃಷ್ಣನು ಮತ್ತು ಬಿಳಿಯ ಕೂದಲಿನಿಂದ ಮಹಾನುಭಾವ ಬಲರಾಮನ ಪ್ರಾಕಟ್ಯವಾಗಿತ್ತು. ಭಕ್ತಿ ಭಾವದಿಂದ ಈ ಅಂಶಾವತರಣ ಪ್ರಸಂಗವನ್ನು ಕೇಳುವವನು ಸಂಪೂರ್ಣ ಪಾಪಗಳಿಂದ ಬಿಡುಗಡೆ ಹೊಂದಿ ತನ್ನ ಬಂಧು ಬಾಂಧವರೊಂದಿಗೆ ಆನಂದವಾಗಿ ಇರುವನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.